ಇವತ್ತಿನ minivlog ಹೆಂಗಿರ್ತೈತೆ ಅಂತ ನೋಡ್ಕೊಂಬರೋಣಂತ ಬರೀ. ಇದ್ರದ ಪೂರ್ತಿ ವಿಡಿಯೋ 1 ಗಂಟೆಗೆ ಯೂಟ್ಯೂಬ್ ಚಾನಲಲ್ಲಿ ಬರ್ತೈತಿ, ಮಿಸ್ ಮಾಡ್ಲಾರ್ದ ನೋಡಿ ಸಪೋರ್ಟ್ ಮಾಡಿರಿ. ಊರಿಂದ ಬಂದ್ಕೊಳ್ಳೆ ನಾನು ನೆಕ್ಸ್ಟ್ ದಿನ ತಲೆ ಸ್ನಾನ ಮಾಡ್ಕೊಂಡೆ, ಯಾಕಂದ್ರೆ ಅಲ್ಲಿ ಹೊಲ್ದಾಗೆಲ್ಲ ಕೆಲಸ ಮಾಡಿದ್ವಲ್ಲ, ಬಳೆ ಎಲ್ಲ ಕೂಡಾಕೋದೈತಿ, ತಲೆ ಎಲ್ಲ ಉಸುಕೆಲ್ಲ ಬಿದ್ದುಬಿಟ್ಟಿತ್ತು ಮನ್ನತಿ ಶೇಂಗಾ ಬಳೆ ಕೂಡಾಕೋ ಮುಂದೆ. ಹಾಗಾಗಿ ಅಲ್ಲಿ ನಂಗೆ ಟೈಮ್ ಸಿಕ್ಕಿರ್ಕಿಲ್ಲ. ಇಲ್ಲೇ ಬಂದಿಂದ ತಲೆ ಸ್ನಾನ ಮಾಡ್ಕೊಂಡು ಇಲ್ಲಿ ನಮ್ಮ ಗೌರಿ ಮತ್ತು ನಮ್ಗೆ ಲಕ್ಷ್ಮಿಗೆ ಮೇವು ಹಾಕಿ ಇಲ್ಲೇ ಹೊಲ್ದಾಗ ನೀರು ಹಸೋದಿತ್ತು, ಹಂಗೆ ನೀರು ಹಾದಿದ್ದವ ಅವ್ನು ಮಡ್ಬಾಯಿ ಹೊಳ್ಸಾಕಂತೇಳಿ ಬಂದೆ. ಈಗ ಬ್ಯಾಸ್ಗೆ ಅಲ್ರಿ, ಸಂಜೆ ನೀರು ಹಾಸ್ಬೇಕಾದ್ರೆ ಭಾಳ ಅಂದ್ರೆ ಭಾಳ ಬ್ಯಾಸ್ರ ಆಕೈತಿ, ಆದರೂ ಮಾಡಲೇಬೇಕು, ಯಾಕಂದ್ರೆ ನಮ್ಮ ಜೀವನನ ಅದಲ್ಲ. ನಮ್ಮ ಮನೆಯವ್ರಿಗೆ ನಾಷ್ಟ ಮಾಡಿದ್ದೆ, ನಾಷ್ಟ ಮಾಡಾಕತ್ತಿದ್ರೆ ಅವ್ರು ನೀರು ಅವ್ರದ್ದೇನೋ ಕೆಲಸ ಇತ್ತು, ಹಂಗಾಗಿ ಊರಾಗ ಹೊಕ್ಕೇನಂತಂದ್ರೆ ಅವ್ರು ನಾಷ್ಟ ಮಾಡಿದ ನಂತರ ನಾನು ನೀರು ಹಾಸಿದ್ರೆ ಆತಂತೇಳಿ ಕವಳೆಯನ್ನು ಏನು ತೊಗೊಂಬಂದಿದ್ದಿಲ್ಲ ಊರಾಗಿನೂ ಅವ್ನು ಕವಳೆಯನ್ನು ನಮ್ಮ ದೇವಿ ಮತ್ತು ವಿಠಲ ಕುಂತ್ಕೊಂಡು ತಿನ್ನಾಕತ್ತಿದ್ರು. ಅದ್ರ ಜೊತೆ ಉಪ್ಪು ಹಚ್ಕೊಂಡು ತಿನ್ಬೇಕು, ಭಾಳ ರುಚಿ ಆಕ್ಕವ. ಜವಾರಿ ಅನ್ನಲ್ಲ, ಹಾಗಾಗಿ ಸ್ವಲ್ಪ ಹುಳಿ ಇರ್ತಾವೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿ, ಸಪೋರ್ಟ್.